ಈಗ ನೋಡು, ಧಿತ್ತ ಧಿನ್ನ ತ ಧಿತ್ತ ತಕ್ ದಿನ್ನಕ್ಕ.
ಹಾ ಹಾ ಹಾ
ಮತ್ತೊಬ್ಬ ಬಂದ್ರೆ ದಿನ್ನಕ್ಕ ತಕ್ ದಿನ್ನಕ್ಕ,
ಅನ್
ಗುಡುಗುಡ್ಸ್ಕೊಂಡು ಒತ್ತ ಗುಡುಗುಡ್ಸ್ಕೊಂಡು ಒತ್ತ ಬರ್ಸ್ತಾ.
ಹಾ ಹಾ
ನೀ ಅವನ್ ಕೊಟ್ಟು ನಿನ್ನ ಮನೆ ಗುಡ್ಸ್ಕೊಂಡು ಹೋಗ್ತಾ ಗುಡ್ಸ್ಕೊಂಡು ಹೋಗ್ತಾ.
ಹಾಗೆ. ಹಾ
ಹಾಗಾಗಿ ನನ್ನ ನಾಟ್ಯ ಅಂತ ನಾನು ಮತ್ತೆ ಇವತ್ತು ಮಾಡಿದಾಗ ನಾಳೆ ಮಾಡುವುದಿಲ್ಲ.
ಹೌದಾ?
ನಾಟ್ಯದಲ್ಲಿ ಬಹಳ ಪ್ರಕಾರವನ್ನು ಕೊಟ್ಟವಳು ನಾನು.
ಹಾ
ಹೌದು. ಈ ಭೂಲೋಕದಲ್ಲಿ ಶ್ರೇಷ್ಠವಾದ ನಾಟ್ಯ ಯಾವುದು?
ಹಾ ಭರತನಾಟ್ಯ.
ಅದನ್ನ ಕಂಡುಹಿಡಿದವ ಯಾರು?
ಭರತ ಮುನಿ.
ಆ ಈ ಬದಿಗೆಲ್ಲರೂ ಇದ್ರು ಕರ್ಕೊಬ ರಟ್ಟೆ ಕೈಯ ಕೇಳ್ತೇನೆ ನಾನು.
ಯಾಕೆ?
ಅವ ಅಂತ ಸೃಷ್ಟಿ ಮಾಡ್ತಾ ಹಣೆ ಬಾರ.
ಮತ್ತಾರು ಮಾಡಿದ್ದು?
ಆ ನಾಟ್ಯ ಸೃಷ್ಟಿ ಮಾಡೋದು ನಾನು.
ಹಾ, ನೀವ?
ಹೌದು.
ಹೇಗೆ?
ಈ ಯಾವುದೇ ಕಲಾವಿದನಿಗೆ ಆಗಲಿ ಯಾವುದೇ ವ್ಯಕ್ತಿಗೆ ಆಗಲಿ ಒಂದು ಘಟನೆಯನ್ನು ನೋಡಿದಾಗ ಅದ್ರ ಮೇಲೆ ಒಂದು ಭಾವನೆ ಅನ್ನೋದು ಮೂಡ್ತದೆ.
ಹ್ಮ್ ಹಾ
ಹಾ, ಹೀಗೆ ಮಾಡಬಹುದಾ?
ಹೌದು. ಹ್ಮ್ ಹೇಗೆ?
ನನಗಾದದ್ದು ಅದೇ. ಒಂದಿನ ನಾಟ್ಯಕ್ಕೆ ಅಂತ ಕೊಂಕಣ ದೇಶಕ್ಕೆ ಹೋಗಿದ್ದೆ.
ಓಹೋ.
ಹೌದು.
ಹಾ ಹ್ಮ್
ಅಲ್ಲಿ ಹೋದಾಗ ಎರಡು ಜನ, ಒಬ್ಬ ಸಾಲ ಕೊಟ್ಟವ, ಒಬ್ಬ ಸಾಲ ತಕೊಂಡವ, ಇಬ್ಬರು ಮಾತಾಡ್ತಾ ಇದ್ದಾರೆ.
ಸರಿ. ಹಾ ಏನು?
ಇವ ಅವನ ಹತ್ರ ಕೇಳುದು, ತೂ ಮೆಗೆಲ್ ಪೈಸೆ ದಿತ್ಕೀನ ಅಂದ. ಅವ ದಿತ್ತ ಅಂದ.
ಕ
ತಷ್ಟೆಲ್ಲ ದೀ ಮಳ.
ಹಾ, ಕೊಡು ಅಂತ ಹೇಳಿದ.
ಹಾ, ಹತ್ತು ದಿನ ಮಳ.
ಈಗ ಕೊಡುದಿಲ್ಲ ಅಂತ ಆಡಿದ.
ಹಾ, ಹತ್ತು ಜೌಕ್ ಜಲ್ಲ ತಕ್ಕ ದಿತ್ತ ಮಳ.
ಯಾವಾಗ ಕೊಡ್ತೀ?
ತಕ್ಕ ದಿನ್ನಕ್ಕ ಮನಸಂಗ್ಲ.
ಹಾ
ಹಾ, ದಿತ್ತ ದಿನ್ನ ತೋದಿತ್ತ ತೋದಿನ್ನ ತಕ್ಕದಿತ್ತ ತಕ್ಕದಿನ್ನ.
ಹಾ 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 ಹಾ
ಇವರ ಈ ಅಭಿನಯ ಮತ್ತು ಅದನ್ನು ನೋಡಿಕೊಂಡು ಹಾಗೇ ಮುಂದೆ ಬರ್ತಾ ಇದ್ದೆ.
ಹಾ ಹಾ ಹಾ
ಹಾಗೇ ಮುಂದೆ ಬರುವಾಗ ಅವರು ಕೊಂಕಣ ದೇಶದವರೇ ಎರಡು ಜನ, ಅಣ್ಣ ತಮ್ಮ.
ಹಾ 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 ಹ್ಮ್
ಅಣ್ಣ ಚರ್ಮವಾದ್ಯವನ್ನು ಇಟ್ಟುಕೊಂಡು ಮೇಲೆ ಮೆತ್ತೆಯ ಮೇಲೆ ಕೂತ್ಕೊಂಡಿದ್ದಾನೆ, ತಮ್ಮ ಇಲ್ಲಿ ವ್ಯಾಪಾರ ಮಾಡ್ತಾನೆ.
ಹ್ಮ್ ಹಾ
ಅಣ್ಣನಿಗೆ ಯಾರ್ಯಾರಿಗೆ ಕೊಡಬಹುದು ಅಂತ ಗೊತ್ತುಂಟು, ಸಾಲ ಯಾರಿಗೆ ಕೊಡಬಹುದು ಯಾರಿಗೆ ಕೊಡಬಾರ್ದು.
ಹಾ ಹಾ ಹಾ
ಅವ ಒಬ್ಬ ಬಂದು ಸಾಲ ಕೇಳಿದ ಇವ ಧೀ ಅಂದ ಇಲ್ಲಿ ಧೀ.
ಹಾ ಕೊಡು ಕೊಡು.
ಹಾ, ಮತ್ತೊಬ್ಬ ಬಂದ್ರೆ ದಿನ್ನಕ್ಕ ತಕ್ ದಿನ್ನಕ್ಕ,
ಅನ್
ಗುಡುಗುಡ್ಸ್ಕೊಂಡು ಒತ್ತ ಗುಡುಗುಡ್ಸ್ಕೊಂಡು ಒತ್ತ ಬರ್ಸ್ತಾ.
ಹಾ ಹಾ
ನೀ ಅವನ್ ಕೊಟ್ಟು ನಿನ್ನ ಮನೆ ಗುಡ್ಸ್ಕೊಂಡು ಹೋಗ್ತಾ ಗುಡ್ಸ್ಕೊಂಡು ಹೋಗ್ತಾ.
ಹಾಗೆ. ಹಾ
ಹೀಗೆ ಅದನ್ನೆಲ್ಲ ನೋಡಿಕೊಂಡು ಈ ನಾಟ್ಯ ಸೃಷ್ಟಿ ಮಾಡೋದು ನಾನು.
ಹಾ ಹಾ ಹೇಗೆ?
ಆ ಮೂರು ಕಾಸಿನ ಭರತ ಮುನಿ.
ಹಾ
ಈಗ ನೋಡು, ಧಿತ್ತ ಧಿನ್ನ ತ ಧಿತ್ತ ತಕ್ ದಿನ್ನಕ್ಕ, ಹೀಗೆ ಇದನ್ನೆಲ್ಲ ತಕ್ಕೊಂಡು ಅದನ್ನು ಸೃಷ್ಟಿ ಮಾಡಿದ್ ನಾನು.
ಹಾ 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 ಹಾ
ಆ ಹೆಸರು ಮಾಡ್ಕೊಂಡು ಹೋದ ಬಿಡು.
ಹ್ಮ್.
ಆಗ್ಲಿ, ಅದರಿಂದ ನಮ್ಗೇನಾಗ್ತದೆ?